ನಮ್ಮ ಗ್ರಾಮಕ್ಕೆ ತುಂಬ ಒಂದು ಶ್ರದ್ಧಾಭಕ್ತಿ ಉಳ್ಳಂಥ ಒಂದು ಕೇಂದ್ರ ಇದು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವುಳ್ಳಂಥ ಒಂದು ವಿಶೇಷ ದೇವಳ ಅಂತ ಹೇಳಿ ಹೇಳ್ಬೋದು. ವಿಶೇಷ ಹೇಳಿದರೆ ಈ ದೇವಸ್ಥಾನದಲ್ಲಿ ಹನುಮಂತನ ಒಂದು ವಿಗ್ರಹ ಉಂಟು. ಅದು ಸ್ವಯಂ ಅಲ್ಲಿ ಉಂಟಲ್ಲ, ಅಂದರೆ ಯಾರೇ ಈ ಉಳಿದೆಲ್ಲ ವಿಗ್ರಹಗಳು ಮನುಷ್ಯ ಮನುಷ್ಯರಿಂದ ಕೆತ್ತಲ್ಪಟ್ಟದ್ದು, ಅದು ಅಲ್ಲಿಗೆ ಉಂಟಲ್ಲ ತನ್ನಷ್ಟಕ್ಕೆ. ನಾವು ನಾವು ಸಣ್ಣ ಪ್ರಾಯದಲ್ಲಿ ನನ್ನ ತಂದೆಯವರು, ತಂದೆಯವರ ತಂದೆಯವರು ಅಲ್ಲಿ ತುಂಬ ವರ್ಷಗಳಿಂದ ಉಂಟು, ಅವರ ಇಡೀ ಜೀವನವಿಡೀ ಅಲ್ಲಿ ಪೂಜೆ ಮಾಡುವಂಥ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಆಗ ಹನುಮಂತ ಅಂತ ಗೊತ್ತಾಗ್ತಿರ್ಲಿಲ್ಲ. ಈಗ ನೋಡಿದಾಗ, ಇತ್ತೀಚೆಗೆ ನೋಡಿದಾಗ ಅದರ ಬೆಳವಣಿಗೆ, ಎತ್ತರ, ದಪ್ಪ ಎಲ್ಲ ಆಗಿ ಉಂಟಲ್ಲ, ಅದು ಭಾರಿ ಒಂದು ವಿಶೇಷ ಈ ದೇವಸ್ಥಾನದ ಒಂದು ವೈಶಿಷ್ಟ್ಯ ಅದು. ಮತ್ತು ಇಲ್ಲಿ ವಿಶೇಷ ಹೇಳಿದರೆ ಈಗೆಲ್ಲ ಆಧುನಿಕತೆ ಇದು ಬದಲಾವಣೆ ಆಗಿದೆ. ಎಲ್ಲ ಸುತ್ತಮುತ್ತ ಒಂದು ಏನು ವನ್ಯ ಪ್ರದೇಶ, ಹರಿಯುವಂತಹ ಒಂದು ನದಿಗಳು, ಪ್ರಾಕೃತಿಕ ವಾತಾವರಣ, ಇಲ್ಲಿ ಬಂದವರಿಗೆಲ್ಲ ಮನಸ್ಸಿಗೆಲ್ಲ ಭಾರಿ ಖುಷಿ ಆಗ್ತದೆ. ತುಂಬ ಹಿಂದುಳಿದಿತ್ತು. ಆದರೆ ಇತ್ತೀಚೆಗೆ ನಮ್ಮ ಖ್ಯಾತ ವಕೀಲರು ಧನಂಜಯರ ನೇತೃತ್ವದಲ್ಲಿ ಈ ದೇವಸ್ಥಾನ ತಾಲೂಕು ಮಟ್ಟದಲ್ಲಿ ಪ್ರಸಿದ್ಧಿ ಪಡೀತಾ ಇದೆ. ತುಂಬ ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳು, ಬೇರೆ ಬೇರೆ ರೀತಿಯ ಅವರ ಬೇರೆ ಬೇರೆ ರೀತಿಯ ಚಿಂತನೆಗಳಿಂದ ಉಂಟಲ್ಲ ಎಲ್ಲ. ಈಗ ಉದಾಹರಣೆಗೊಂದು ಹೇಳುವುದಿದ್ರೆ, ಪ್ರತಿ ಈಗ ಧನುರ್ಮಾಸ, ನಾವು ಅಂದರೆ ಧನುರ್ಮಾಸ ಇಡೀ ಆಚರಣೆ ಮಾಡೋದಿಲ್ಲ. ಧನುರ್ಮಾಸದಲ್ಲಿ ಪ್ರತಿ ಸೋಮವಾರ, ಅಂದರೆ ಈ ಬಾರಿ ಐದು ಸೋಮವಾರ ಬಂದಿದೆ, ಆ ಸೋಮವಾರದಂದು ಬೆಳಿಗ್ಗೆ ಐದು ಗಂಟೆಗೆ ಬರುವಂಥದ್ದು. ನೂರಾರು ಮಂದಿ, ಅಂದರೆ ಬೆಳಿಗ್ಗೆ ಒಂದು ನಾಲ್ಕೂವರೆ ಐದು ಗಂಟೆಗೆ ನೂರಾರು ಮಂದಿ ಇಂತಹ ಒಂದು ಮೂಲೆಯ ಪ್ರದೇಶದಲ್ಲಿ ಸೇರುವಂಥದ್ದು, ಅದು ಬಹಳ ವೈಶಿಷ್ಟ್ಯ ಅಂತ ಹೇಳಬೇಕು. ಹಾಂ,
ಈ ಕ್ಷೇತ್ರದ ಕಾರ್ಣಿಕ ಏನಾದರೂ ಹೇಳೋದಾದ್ರೆ?
ಖಂಡಿತ ಉಂಟು. ವಿಶೇಷವಾಗಿ ನಾನು ಹೇಳಿದ್ದೇನು ಗೊತ್ತುಂಟ, ಅಂದರೆ ಈಶ್ವರನ ಹೊರತಾಗಿ ಇಲ್ಲಿರುವಂಥ ಪರಿವಾರ ದೇವತೆ ಹನುಮಂತ. ಹನುಮಂತನ ವೈಶಿಷ್ಟ್ಯ ಹೇಳಿದ್ರೆ ಉಂಟಲ್ಲ, ಈಗ ನೀವು ಮಂಗನಿಂದ ಆದಂತಹ ಒಂದು ಉಪಟಗಳ ಉಪಟಳದ ಬಗ್ಗೆ ನಾವು ನಿಜವಾದ ಒಂದು ಶ್ರದ್ಧಾಭಕ್ತಿಯಿಂದ ನಾವು ಹನುಮಂತನಲ್ಲಿ ನಾವು ಏನೋ ಹರಕೆ ಹೊತ್ತರೆ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಿ ಹನುಮಂತರ ಬಾಧೆ ನಿವಾರಣೆಯಂಥ ಉದಾಹರಣೆ ಇಲ್ಲಿ ಹಲವು ಮಂದಿ ಆ ರೀತಿಯ ಪ್ರತೀತಿ ಹೇಳ್ತಾರೆ. ಮತ್ತು ಈಶ್ವರಂದು ಬಹಳ ಕಾರಣಿಕ. ನಾನೇ ಸಣ್ಣ ಪ್ರಾಯದಲ್ಲಿ ಕೆಲವು ವರ್ಷ ಪೂಜೆ ಮಾಡ್ತಿದ್ದೆ. ನಾನೊಂದು ಹೈಸ್ಕೂಲ್ ಬಿಟ್ಟು ಸ್ವಲ್ಪ ವರ್ಷ ಪೂಜೆ ಮಾಡುವಂಥ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಆ ಈಶ್ವರನ ಎಷ್ಟೋ ಬಾರಿ ನಾವು ಪೂಜೆ ಮಾಡಲಿಕ್ಕೆ ಅಂತ ಹೋಗುವಾಗ ಆ ಈಶ್ವರನ ಲಿಂಗಕ್ಕೆ ಸುತ್ತಿಕೊಂಡಿರುವಂತಹ ನಾಗರಹಾವು, ನಾವಂದರೆ ಆ ನಾಗರಾವು ಅಲ್ಲಿಂದ ಹೊರಡುವ ತನಕ ನಾವಲ್ಲಿ ಪೂಜೆಗೆ ಹೋಗುವ ಹಾಗಿರಲಿಲ್ಲ. ಅಂತಹ ಒಂದು ಅನುಭವಗಳನ್ನು ನಾವು ಪಡ್ಕೊಂಡಿದ್ದೇವೆ ಅಂತ ಅದು ಮರೆಯಲಾಗದಂಥ ಒಂದು ಘಟನೆ.
ಈ ಬಾರಿ ಶಿವರಾತ್ರಿಯು ನಡೀತಾ ಇದೆ, ವರ್ಷಂ ಪ್ರತಿ ನಡೆಯುವಂಥ ಕಾರ್ಯಕ್ರಮ.
ಹೌದು ಹೌದು ಹೌದು. ಈ ಬಾರಿ ಅಂತೂ ಬಹಳ ಪ್ರತಿ ವರ್ಷವೂ ಅದ್ದೂರಿ ನಡೀತದೆ. ಈ ಬಾರಿ ಅಂತೂ ವಿಶೇಷ ರೀತಿಯಲ್ಲಿ ಉಂಟಲ್ಲ, ಅದರಲ್ಲೂ ಕಲಾಮಯಂ ಉಡುಪಿ ಅಂತೇಳಿದ್ರೆ ಭಾರಿ ಪ್ರಸಿದ್ಧಿ ಪಡೆದಂಥ ಒಂದು ಕಾರ್ಯಕ್ರಮ. ಖಂಡಿತವಾಗಿ ಇಲ್ಲಿ ಬಹುಶಃ ಅಂದರೆ ಸಣ್ಣ ಜಾಗ ಪ್ರದೇಶ ಇರುವಂಥದ್ದು, ಇಲ್ಲಿ ಬಹುಶಃ ಹೌಸ್ಫುಲ್ ಆಗುವಂಥ ಸಂದರ್ಭ ಖಂಡಿತ ಉಂಟು, ಖಂಡಿತ ಉಂಟು.
ಅದಾದ ನಂತರ ಜಾಗರಣೆ, ಈಗ ಗ್ರಾಮೀಣ ಸ್ಪರ್ಧೆ.
ಜಾಗರಣೆ ಜಾಗರಣೆ ಉಂಟು, ಭೂತದ ಕೋಲಗಳುಂಟು, ಬೇರೆ ವಿವಿಧ ಕಾರ್ಯಕ್ರಮಗಳುಂಟು. ಅಂತೂ ಬೆಳಗಿನ ತನಕ ಉಂಟಲ್ಲ ಕಾರ್ಯಕ್ರಮಗಳು ಇಲ್ಲಿ ಇರ್ತದೆ. ಮತ್ತು ಬೆಳಗಿನ ತನಕವೂ ಇಲ್ಲಿ ಜನ ಇರ್ತಾರೆ ಎಂಬುದು ಬಹಳ ವಿಶೇಷ. ಅದರ ಅರ್ಥ ಏನು ಅಂದರೆ ಆ ದೇವಸ್ಥಾನದ ಬಗ್ಗೆ, ಆ ಈಶ್ವರನ ಬಗ್ಗೆ ಜನಗಳಿರುವಂಥ ಒಂದು ಭಕ್ತಿಯ ಸಂಕೇತ ಅದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.